ನಮಸ್ಕಾರ. ಬರುವ 1, 2, 3, 4 ಫೆಬ್ರವರಿ 2024ರಿಂದ ವೀಣಾವಾದಿನಿಯ 25ನೇ ವರ್ಷದ ಆಚರಣೆ Veda Nada Yoga Tharangini ಅಂತ ಹೇಳುವಂತಹ ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲಿ ನೆರವೇರಲಿಕ್ಕಿದೆ. ವೈದಿಕ ತಾಂತ್ರಿಕ ವಿಚಾರಗಳ ಜೊತೆಗೆ ಸಂಗೀತವನ್ನು ಕೂಡ ಜೊತೆಗೂಡಿಸಿಕೊಂಡು ಒಂದು ಮಹಾ ಕಾರ್ಯಕ್ರಮ. ಇದಕ್ಕೆ ಎಡನೀರು ಶ್ರೀ ಸ್ವಾಮೀಜಿಯವರು ಶುಭ ಆಶೀರ್ವಾದವನ್ನು ಕೂಡ ಮಾಡಿ ಇದರ ಪತ್ರಿಕೆ, ಆಮಂತ್ರಣ ಪತ್ರಿಕೆಯನ್ನು ಅವರ ಮೂಲಕವೇ ಪ್ರಥಮ ಬಾರಿಗೆ ಬಿಡುಗಡೆ ಮಾಡಿಸಿಕೊಂಡು ನಾವು ಈ ಕಾರ್ಯಕ್ರಮಕ್ಕೆ ಮುಂದಾಗಿದ್ದೇವೆ.
ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ, ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ, ನಹಿ ನಹಿ ರಕ್ಷತಿ ಡುಹೃನ್ಯಕರಣೆ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ.
ತುಂಬ ಜನ ಕಲಾವಿದರು ಕರ್ನಾಟಕದಿಂದ, ಕೇರಳದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಒಂದು 32 ಜನ ಕಲಾವಿದರುಗಳು, ಅದೇ ಪ್ರಮಾಣದಲ್ಲಿ ವೈದಿಕ ತಾಂತ್ರಿಕ ಯತಿವರ್ಯರು, ಆಚಾರ್ಯರು ಹಾಗೆಲ್ಲ ಬಂದು ಸೇರಿಕೊಂಡು ಕೊಂಡೇರು ಸ್ವಾಮೀಜಿಯವರಿಂದ ಉದ್ಘಾಟನೆಗೊಂಡು ಸಮಾರೋಪ ಕಾರ್ಯಕ್ರಮವು ಶ್ರೀ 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 ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರಿಂದ ಸಮಾಪನಾ ಕಾರ್ಯಕ್ರಮ ಕೂಡ ಇಲ್ಲಿ ನೆರವೇರಲಿಕ್ಕಿದೆ. ಸಂಗೀತ ಕಾರ್ಯಕ್ರಮಗಳು, ಮೋಹಿನಿಯಾಟಂ ಹಾಗೆ ವಿವಿಧ ಕಾರ್ಯಕ್ರಮಗಳು, ಅದೇ ಥರ ಬಾಲಮುರಳಿ ಸರ್ನ 72 ಮೇಳಕರ್ತ ರಾಗಗಳನ್ನು ಹೊಂದಿಕೊಂಡಿರುವಂತಹ ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಇದರ ಜೊತೆಗೆ ನಡೆಯಲಿಕ್ಕಿದೆ. ಶಂಕರ ನಂಬೂದಿರಿಯವರು ಪ್ರಧಾನ ಕಚೇರಿಯನ್ನು ಇಲ್ಲಿ ನೆರವೇರಿಸಲಿದ್ದಾರೆ. ಕಲಾಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಮಾಡಬಯಸ್ತಾ ಇದ್ದೇನೆ. ನಮಸ್ಕಾರ. ವೀಣಾವಾದಿನಿ ಸಂಸ್ಥೆ ನಮ್ಮ ಅಜ್ಜನ ಹೆಸರಿನಲ್ಲಿ Ballapadavu ಸ್ವರ್ಗೀಯ ನಾರಾಯಣ ಉಪಾಧ್ಯಾಯ ಸಂಸ್ಮರಣ ಸಂಗೀತ ಪ್ರತಿಷ್ಠಾನ ಅಂತ ಹೇಳುವಂತಹ ಒಂದು ಟ್ರಸ್ಟ್ನ ಅಂಡರ್ನಲ್ಲಿ ವೀಣಾವಾದಿನಿ ಅಂತ ಹೇಳಿ 1999ರಲ್ಲಿ ಇದು ಪ್ರಾರಂಭವಾಯಿತು. ಈ ಸಂಗೀತ ತರಗತಿಗಳು ಪ್ರಾರಂಭವಾದವು 2005ರಲ್ಲಿ. ಆಮೇಲೆ ಕಂಟಿನ್ಯೂಸ್ ಆಗಿ ಈಗ ನಮ್ಮ ಯಾತ್ರೆ ಮುಂದುವರಿಯಿತು. ತುಂಬ ವಿದ್ಯಾರ್ಥಿಗಳಲ್ಲಿ ಕಲೀಲಿಕ್ಕೆ ಶುರು ಮಾಡಿದರು. ಕಲಿತು ಈಗ ಅವರವರ ರೀತಿಯಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಹಾಡಲಿಕ್ಕೂ ಕೂಡ ಪ್ರಾರಂಭಿಸಿದರು. ಈಗ 25ನೇ ವರ್ಷದ ಈ ಒಂದು ಹಂತದಲ್ಲಿ ನಾವಿದ್ದೇವೆ. ದಿಗ್ಗಜರು, ಸಂಗೀತ ದಿಗ್ಗಜರೆಲ್ಲ ಇಲ್ಲಿಗೆ ಆಗಮಿಸಿದ್ದಾರೆ ತುಂಬ ಜನ.
ಅವರ ಎಲ್ಲ ಅನುಗ್ರಹವೂ ಕೂಡ ನಮಗೆ ವೀಣಾವಾದಿನಿ ಮೇಲೆ ಇದೆ. ಆದ್ದರಿಂದ ನಮಗೆ 25 ವರ್ಷ ಈ ಯಾತ್ರೆಯನ್ನು ಪೂರ್ತಿಗೊಳಿಸಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳುವಂತಹ ಒಂದು ಉತ್ತಮ ಭರವಸೆ ನನ್ನೊಳಗಿದೆ. ಇದು ಕಾಸರಗೋಡಿನಿಂದ ಬರುವವರಿಗೆ ಬದಿಯಡ್ಕ ಬಂದು ಬದಿಯಡ್ಕದಿಂದ ಮುಳ್ಳೇರಿ ರಸ್ತೆಯಲ್ಲಿ 5 ಕಿಲೋಮೀಟರ್ ಮುಂದೆ ಬರುವಾಗ ಪುಳಿತ್ತಡಿ ಅಂತ ಹೇಳುವಂತಹ ಒಂದು ಸ್ಟಾಪ್ನ ಬಳಿ ವೀಣಾವಾದಿನಿ ಅಂತ ಹೇಳುವಂತಹ ಒಂದು ಸಂಸ್ಥೆ ಇರುವುದು. ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬರಬೇಕು. ನಾದ ಯೋಗ ತರಂಗಿಣಿ ಕಾರ್ಯಕ್ರಮ ವೀಣಾವಾದಿನಿ ಈ ರೀತಿ ಇದೆ. ಫೆಬ್ರವರಿ 1ನೇ ತಾರೀಕಿಗೆ ಪ್ರಾರಂಭವಾಗ್ತದೆ. ಆ ದಿವಸ ಶ್ರೀಚಕ್ರಾಬ್ಜ ಪೂಜೆ ಹಾಗೂ ಲಕ್ಷಾರ್ಚನೆ ನೆರವೇರಲಿದೆ. ಮುಲ್ಲಪ್ಪಳ್ಳಿ ಬ್ರಹ್ಮಶ್ರೀ ಕೃಷ್ಣ ನಂಬೂದಿರಿ ಹಾಗೂ ಬ್ರಹ್ಮಶ್ರೀ ಬಾಲಕೃಷ್ಣ ಭಟ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಲಿಕ್ಕಿದೆ. 2ನೇ ತಾರೀಕು ಫೆಬ್ರವರಿ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಇಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ಚಕ್ರಾಬ್ಜ ಪೂಜೆ ಕಳೆದ ಮೇಲೆ ಶ್ರೀಚಕ್ರ ಪೂಜೆ ಆ ದಿವಸ ಪ್ರಧಾನವಾಗಿ ಮುಲ್ಲಪ್ಪಳ್ಳಿ ಕೃಷ್ಣ ನಂಬೂದಿರಿ ಅವರ ನೇತೃತ್ವದಲ್ಲಿ. ಆ ದಿನದ ಕಾರ್ಯಕ್ರಮ ಉದ್ಘಾಟನೆಗೆ ಶ್ರೀ ಶ್ರೀ ಕೊಂಡೆಯೂರು ಸ್ವಾಮೀಜಿ ಕೂಡ ಆಗಮಿಸಲಿಕ್ಕಿದ್ದಾರೆ. ಜೊತೆಗೆ ಪ್ರವೀಣ್ ಹಠಯೋಗ ಟೀಚರ್ ಪ್ರವೀಣ್ ಕುಮಾರ್ ಕೂಡ ನಮ್ಮ ಜೊತೆಗೆ ಸೇರಲಿಕ್ಕಿದ್ದಾರೆ. 3ನೇ ತಾರೀಕಿನಂದು ಬೆಳಗ್ಗೆ ನವಗ್ರಹ ಪೂಜೆ ನಡೆಯಲಿಕ್ಕಿದೆ. ಆಮೇಲೆ ವಯಲಿನ್ ಟ್ರಯೋ ಕಾರ್ಯಕ್ರಮ ಹೊಸಹಳ್ಳಿ ವೆಂಕಟರಾಮನ್, ಸುಬ್ಬರಾವ್, ರಘುರಾಮ್ ಇವರಿಂದ. ಆಮೇಲೆ ನಮ್ಮ ವಿದ್ಯಾರ್ಥಿಗಳಿಗೆ 1 ಗಂಟೆಯ ಕಾಲಾವಕಾಶವನ್ನು ಕಲ್ಪಿಸಿಕೊಂಡಿರುವಂತಹ ಒಂದು ರಸಿಕಪ್ರಿಯ ಕಾರ್ಯಕ್ರಮ ಕೂಡ ಇಲ್ಲಿ ನಡೆಯಲಿಕ್ಕಿದೆ. ಆಮೇಲೆ ಮಹತ್ತರವಾದ ಒಂದು ಕಾರ್ಯಕ್ರಮ ಗುರುಪೂಜಾ. ಅದು ನಾವು ಹೇಗೆ ದೇವರಿಗೆಲ್ಲ ಪೂಜೆ ಮಾಡ್ತಾ ಇದ್ದೇವೋ ಅದೇ ಥರ ಗುರುಗಳಿಗೂ ಕೂಡ ಒಂದು ಪೂಜಾ ಸಂಪ್ರದಾಯ ಇದೆ. ಆ ಸಂಪ್ರದಾಯದಂತೆ ಶ್ರೀ ನೆಲಮಂಗಾಡಿ ಶಿವಾನಂದನ್, ಶ್ರೀ ಹೊಸಹಳ್ಳಿ ವೆಂಕಟರಾಮನ್, ಶ್ರೀ ತಿರುವಿಳ ಶಿವಾನಂದನ್ ಈ ಮೂವರು ಕಲಾವಿದರನ್ನು ನಾವು ಗುರು ಪೂಜೆ ಮಾಡಲಿಕ್ಕಿದ್ದೇವೆ. ಆಮೇಲೆ ಕೊಳಲು ಕಚೇರಿ ನಡೆಯಲಿಕ್ಕಿದೆ ಶ್ರೀ ಹರಿಪ್ರಸಾದ್ ಸುಬ್ರಹ್ಮಣ್ಯಂ ಅವರಿಂದ. ಅದು ಕಳೆದ ಮೇಲೆ ಬಹಳ ಅಮೋಘವಾದ ಒಂದು ಮೋಹಿನಿಯಾಟ್ಟಂ ಕಾರ್ಯಕ್ರಮ ಶ್ರೀಮತಿ ವಿನೀತಾ ನೆಲುಮಾಡಿ ಇವರಿಂದ ನಡೀಲಿಕ್ಕಿದೆ. ಮತ್ತು ಸಂಡೇ ನಮ್ಮ ಪ್ರಧಾನ ದಿವಸ. ಆ ದಿವಸ ಹಠ ಯೋಗ ಕಾರ್ಯಕ್ರಮದಿಂದ ಪ್ರಾರಂಭವಾಗ್ತದೆ. ಈಶಾ ಹಠಯೋಗ ಟೀಚರ್ ಶ್ರೀ ಪ್ರವೀಣ್ ಕುಮಾರ್ ಅವರಿಂದ. ಆಮೇಲೆ ಪಂಚರತ್ನ ಕೀರ್ತನೆಗಳು, ಗೋಷ್ಠಿ ಗಾಯನ. ಆಮೇಲೆ ಸಂಜೆ ಬಾಲಮುರಳಿ ಸರ್ನ ಕೀರ್ತನೆಗಳ ಗೋಷ್ಠಿ ಗಾಯನ ಇದೆ. ಆಮೇಲೆ ಅವಾರ್ಡ್ ಸೆರೆಮನಿ ಫಂಕ್ಷನ್, ವೀಣಾವಾದಿನಿ ಪುರಸ್ಕಾರ 2024. ಅದಕ್ಕೆ ಆಶೀರ್ವಚನ ಮಾಡಲಿಕ್ಕೆ ಶ್ರೀ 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 ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಶ್ರೀ ಎಡನೀರು ಮಠ ಆಗಮಿಸಲಿಕ್ಕಿದ್ದಾರೆ. ಶ್ರೀ ಚೇರ್ತಲಾಜಿ ಕೃಷ್ಣಕುಮಾರ್ ಅವರಿಗೆ ವೀಣಾವಾದಿನಿ ಪುರಸ್ಕಾರವನ್ನು ನೀಡಲಿಕ್ಕಿದ್ದೇವೆ. ಚೀಫ್ ಗೆಸ್ಟ್ ಆಗಿ Shri N.A. Nellikund sir, Shrimati Revathi Kamath Bengaluru, Shri Kajampadi Subrahmanya ಭಟ್ರು, ಶ್ರೀ CA Sudhir Kumar Shetty Enmakaje, ಆಮೇಲೆ ಬ್ರಹ್ಮಶ್ರೀ ಮಲ್ಲಪಳ್ಳಿ ಕೃಷ್ಣ ನಂಬೂದಿ ಅವರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ಆಮೇಲೆ ಕೊನೆಯ ಕಚೇರಿ ಶ್ರೀ MK Shankar Namboodiri ಅವರ ಕಚೇರಿಯೊಂದಿಗೆ ಈ ಕಾರ್ಯಕ್ರಮ ಸಮಾಪ್ತಿಗೊಳ್ಳಲಿದೆ. ನಮಸ್ಕಾರ.